New York city ಹದಗೆಟ್ಟು ಹೋಗಿರೋದಂತೂ ಖರೆ ನೋಡ್ರಿ. ಜೋಹರಾನ್ ಮಮದಾನಿ ಬಂದಾಗಿಂದ ಅಲ್ಲಿನ ಪರಿಸ್ಥಿತಿ ಪೂರ್ತಿ ಬದಲಾಗೈತಿ. ವಲಸಿಗರ ಸಂಖ್ಯೆ ಕೂಡ ಜಾಸ್ತಿ ಆಗೈತಿ. ಅಕ್ರಮ ವಲಸಿಗರು ಕೇಳಬ್ಯಾಡ್ರಿ. ಈಗ ನೋಡಿದ್ರ ಭಯೋತ್ಪಾದಕರ ಪರವಾಗಿರುವಂತಹ ವ್ಯಕ್ತಿ ಕಾನೂನು ಸಲಹೆಗಾರ. ಮುಂದಿನ ದಿನದಾಗ ನ್ಯೂಯಾರ್ಕ್ ಸಿಟಿಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ನೀವ ಅರ್ಥ ಮಾಡ್ಕೋರಿ. New York City mayor Zohran Mamdani ಇವರ ನ್ಯೂಯಾರ್ಕ್ ಸಿಟಿಗೆ ಮೇಯರ್ ಆದಾಗಿನಿಂದ ಇಲ್ಲಿ ತನಕನು ಅದು ಎಷ್ಟು ನ್ಯೂಯಾರ್ಕ್ ಸಿಟಿಯನ್ನ ಹಾಳು ಮಾಡಬೇಕು ಅಷ್ಟು ಹಾಳು ಮಾಡಕತ್ತಾರ. ಈ ಮನುಷ್ಯನ ಆಡಳಿತ ಅಲ್ಲಿ ಬಂದಾಗಿಂದಾನು ಅಲ್ಲಿನ ಪರಿಸ್ಥಿತಿಗಳು, ಡೆಮೋಗ್ರಫಿ ಅದ್ರ ಜೋಡಿ ಭಾಳಷ್ಟು ಬದಲಾವಣೆಗಳಾಕತ್ತಾವ ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಒಳಗುನು. ದಿನದಿಂದ ದಿನಕ್ಕ ನ್ಯೂಯಾರ್ಕ್ ಸಿಟಿ ಅದರ ಕಳೆಯನ್ನ ಕಳ್ಕೊಳತೈತಿ. ಏನೆಲ್ಲ ಬದಲಾವಣೆ ಆಯ್ತು, ಯಾವ್ಯಾವ ರೀತಿ ಕಷ್ಟಗಳು ಬರಕತ್ತಾವ, ಮೊದಲಿದ್ದ ನ್ಯೂಯಾರ್ಕ್ ಸಿಟಿ ಈಗ ಹೆಂಗಾಗೈತಿ ಅದೆಲ್ಲ ನಾನು ನಿಮಗೆ ಹೇಳ್ತೇನೆ. ಆದ್ರೆ ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ hosadigantha digital ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಹೊಸ ವಿಡಿಯೋಗಳ ಲಿಂಕ್ ನಿಮಗೆ ಬರಬೇಕು ಅಂದ್ರೆ ಬಾಜು ಕಾಣಕತ್ತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ, ನಮ್ಮ ನೋಟಿಫಿಕೇಶನ್ ನಿಮಗೆ ಪಟ್ ಅಂತ ಬರ್ತಾವ. ನ್ಯೂಯಾರ್ಕ್ ಮೇಯರ್ ಮಮದಾನಿ ಅವರು ಇನ್ನೊಂದು ಉದ್ಧಾರ ಆಗೋ ಕೆಲಸ ಮಾಡ್ಯಾರ. ಅಂದ್ರ ಅವರ ನ್ಯೂಯಾರ್ಕ್ ಸಿಟಿಯನ್ನ ಉದ್ಧಾರ ಮಾಡೋ ಕೆಲಸ. ನ್ಯೂಯಾರ್ಕ್ ಸಿಟಿಗೆ ಕಾನೂನು ಸಲಹೆಗಾರನನ್ನ ಅನೌನ್ಸ್ ಮಾಡ್ಯಾರ.
I am delighted to announce that I am naming Ramzi Kasim as Chief Counsel. Rem- Ramzi will be joining the administration from C U N Y.
ಅದು ಯಾರಂದ್ರ ರಂಜಿ ಕಾಸಿಂ. ಈತ ಮೂಲತಃ ಸಿರಿಯನ್ನು, ಅಮೆರಿಕಾಗ್ ಬಂದು ಅಲ್ಲೇ ಓದಿ ಅಲ್ಲೇ ಸೆಟಲ್ ಆಗಿರುವಂತ ಐಷಾರಾಮಿ ಮನುಷ್ಯ. ಸದ್ಯಕ್ಕ ಲಾ ಪ್ರೊಫೆಸರ್ ಆಗಿದ್ರು. ಈಗ ಕಾನೂನು ಸಲಹೆಗಾರ ಆಗಿ ಮಮದಾನಿ ಅವರು ಇವರನ್ನ ಸೆಲೆಕ್ಟ್ ಮಾಡ್ಯಾರ. ಈ ವಿಷಯ ಹೊರಗೆ ಬರ್ತಿದ್ದಂಗ ನಾ ಬಹಳಷ್ಟು ಟೀಕೆಗಳು ಚಾಲು ಆಗ್ಯಾವ. ನ್ಯೂಯಾರ್ಕ್ ಮಂದಿನ ಇದನ್ನು ಒಪ್ಕೋವಾಳ್ರು. ಮನಸ್ಸಿನ ಮನಸ್ಸೊಳಗನ ನಾವು ಎಂತ ಒಬ್ಬ ಮೇಯರ್ನ ಸೆಲೆಕ್ಟ್ ಮಾಡಿದ್ವಿ ಅಂತ ಕೊರಗಾಕತ್ತಾರ. ಯಾಕೆ ಈ ರೀತಿ ಅವ್ರು ಅನ್ಕೊಳಕತ್ತಾರ? ಈ ರಂಜಿ ಕಾಸಿಮ ಅಷ್ಟು ಕೆಟ್ಟ ವ್ಯಕ್ತಿ ಏನು, ಅಥವಾ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಈ ಒಂದು ಡಿಸಿಷನ್ ಸರಿ ಇಲ್ಲ ಅಂತ ಮಂದಿ ಮಾತಾಡಕತ್ತಾರು. ಹೇಳ್ತೀನಿ ಕೇಳ್ರಿ. ಈತ ಕಾನೂನು ಸಲಹೆಗಾರ ಆದ್ರ ಹದಗೆಟ್ಟಿರೋ ಪರಿಸ್ಥಿತಿ ಇನ್ನಷ್ಟು ಹದಗೆಡತ್ತ. ನ್ಯೂಯಾರ್ಕ್ ಸಿಟಿ ಒಳಗ ಇವ್ರದೇ ರಾಜ್ಯಭಾರ ನಡ್ಸ್ಕೊಂಡ್ಬಿಡ್ತಾರು ಅನ್ನೋದು. ರಂಜಿ ಕಾಸಿಂ ಏನಂದ್ರ ಪ್ರೊಫೆಸರ್ ಅಂತ ಹೇಳಿದ್ನಿ, ಲಾ ಪ್ರೊಫೆಸರ್. ಅದ್ರ ಜೋಡಿ ಕ್ಲಿಯರ್ ಅಂತ ಹೇಳಿ ಒಂದು ಸಂಸ್ಥೆ ತೆಗ್ದಾನ. ಆ ಸಂಸ್ಥೆ ಮುಖ್ಯವಾಗಿ ಇಸ್ಲಾಂ ಸಮುದಾಯದವರಿಗೆ, ವಲಸಿಗರಿಗೆ, ಇನ್ನಿತರರಿಗೆ ಸಂಬಂಧಪಟ್ಟಿದ್ದು. ಅವ್ರಿಗೆ ಕಾನೂನು ರೀತಿಯ ಎಲ್ಲ ಸೌಕರ್ಯಗಳು, ಮೂಲಭೂತ ಹಕ್ಕುಗಳು, ವಲಸಿಗರಾದ್ರೂ ನಮ್ಮದೇ ದೇಶ ಅನ್ನುವಷ್ಟು ಸ್ವಾತಂತ್ರ್ಯ ಅವ್ರಿಗೆ ಸಿಗ್ಲಿ ಅನ್ನೋದಕ್ಕಾಗಿ ಪ್ರತಿ ಕ್ಷಣ ಶ್ರಮಿಸ್ತೈತಿ. ಗೊತ್ತೈತಲ್ರಿ ಯಾರ್ಯಾರ್ಗಿ ಅಂತ.
ಅಮೇರಿಕಾದಾಗ ಮುಸ್ಲಿಮರಿಗಾಗಿ ಮಿಡಿಯೋ ಒಂದು ಸಂಸ್ಥೆ. ಈ ರೀತಿ ಮುಸ್ಲಿಮರನ್ನೇ ಉದ್ಧಾರ ಮಾಡಬೇಕು ಅಂತ ಇವರು ಪಣ ತೊಟ್ಟು ನಿಂತಿರುವಂತ ವ್ಯಕ್ತಿ. ಬಾಯಿ ಬಿಟ್ಟೇ ಹೇಳ್ತಾರೆ ಇವರು, ಪ್ಯಾಲೆಸ್ತೀನ ಪರವಾಗಿ ಮಾತಾಡ್ತಾರ. ಈಗ ಯಾವುದೋ ಒಂದು ಹುದ್ದೆ ಒಳಗಿದ್ದೀರಿ ನೀವು, ಅಮೇರಿಕಾದಾಗಿದ್ದೀರಿ, ಅಮೇರಿಕಾದ ನಿಲುವೇನೈತಿ ಅದನ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳಿದ್ರ ಅವರು ಪ್ಯಾಲೆಸ್ತೀನ ಪರವಾಗಿನೇ ಇದ್ದಾರ. ಅವರಿಗೆ ಅವರ ಧರ್ಮ ಮುಖ್ಯ, ಆಮೇಲೆ ಅವ್ರು ಇರೋದು ಅವ್ರು ಎಲ್ಲಿ ಆಶ್ರಯ ಪಡೆದಾರ ಅದು. ಹಿಂಗಾಗಿನ ಈಗ ಇವರು ಕಾನೂನು ಸಲಹೆಗಾರರಾಗಿ ಅದು ಎಷ್ಟು ಪರ್ಸೆಂಟ್ ಅಮೆರಿಕವನ್ನ ಉದ್ಧಾರ ಮಾಡಬಹುದು, ನ್ಯೂಯಾರ್ಕ್ ಸಿಟಿ ಪರಿಸ್ಥಿತಿ ಏನೇನಾಗಬಹುದು ಅನ್ನೋ ಆತಂಕ ಅಲ್ಲಿ ಮಂದಿಗೆ ಮೂಡೈತಿ. ಲಾ ಮಾಡಿರೋ ಈತ ಯಾರ ಯಾರನ್ನ ಬಿಡಿಸ್ಯಾರು, ಎಂತೆಂಥ ಅಲ್ ಖೈದಾ ಭಯೋತ್ಪಾದಕರನ್ನ ಬಿಡಿಸ್ಯಾರು ಅಂತ ಹೇಳ್ತೀನಿ ಕೇಳ್ರಿ. ಅಲ್ ದರ್ಬಿ ಎರಡ್ ಸಾವಿರದ ಎರಡರಾಗ ಫ್ರೆಂಚ್ ಆಯಿಲ್ ಟ್ಯಾಂಕ್ ಬ್ಲಾಸ್ಟ್ ಆಗ್ತೈತಿ. ಇದು ಅಲ್ ಖೈದಾದವರು ಬ್ಲಾಸ್ಟ್ ಮಾಡಿದ್ರು ಅಂತ ಪ್ರೂವ್ನು ಆಗ್ತೈತಿ. ಆ ಸಂದರ್ಭದಾಗ ಸಾಕಷ್ಟು ಪ್ರಮಾಣದ ನಷ್ಟ, ಹಲವಾರು ಮಂದಿಗಳಿಗೆ ಗಾಯ, ಮೂರ್ನಾಲ್ಕು ಜನ ಸಾಯ್ತಾರ. ಅಲ್ ದರ್ಬಿ ಸಿಕ್ಕಾಕೊಂಡ. ಈ ಭಯೋತ್ಪಾದಕ ಮತ್ತೆ ಇವನ ಸಂಗಡಿಗರ ಇದನ್ನ ಬ್ಲಾಸ್ಟ್ ಮಾಡ್ಯಾರಂತ ಅವನ ಅರೆಸ್ಟ್ ಮಾಡಿದ್ರ ರಮ್ಜಿ ಕಾಸಿಂ ಅವನ್ನ ಬಿಡುಗಡೆ ಮಾಡಿಸಿದ್ದ. ಅವನ ತಪ್ಪೇ ಇಲ್ಲ, ಆತ ಒಬ್ಬ ಮುಗ್ಧ, ಅವನು ಗಿಲ್ಟಿ ಅಲ್ಲ, ಅವನಿಗಾಗಿ ನಾನಿದ್ದೀನಿ ಅಂತ ವಾದ ಮಾಡಿ ಕೋರ್ಟಿಂದ ಅವನನ್ನ ಬಿಡುಗಡೆ ಮಾಡಿಸಿ ರಾಜಾತಿಥ್ಯದಿಂದ ಸೌದಿ ಅರೇಬಿಯಾಕ ಅಂದ್ರೆ ಅವನ ಮೂಲ ಸ್ಥಳಕ್ಕೆ ಕಳಿಸಿಕೊಟ್ಟ ಅಂತ ಮಹಾನ್ ಲಾಯರ್. ಇದಕ್ಕಿಂತ ಮುಖ್ಯವಾಗಿ ನೈನ್ ಬಾರ್ ಲೆವೆನ್ ಅಮೇರಿಕಾ ಯಾವತ್ತೂ ಮರಿಲಾರ್ದಂಥ ಒಂದು ದುರ್ಘಟನೆ. ವಿಮಾನಗಳನ್ನ ಹೈಜಾಕ್ ಮಾಡಿಕೊಂಡು ಸೌತ್ ಅಂಡ್ ನಾರ್ತ್ ಟವರ್ಗಳನ್ನ ಬ್ಲಾಸ್ಟ್ ಮಾಡಿದ್ರು. ಇದೇ ಅಲ್ ಖೈದಾದವರಿಗೆ ಅಮೇರಿಕಾ ಉದ್ಧಾರ ಆಗೋದು ಬ್ಯಾಡಾಗಿತ್ತು. ಜಗತ್ತಿನಾಗ ಅವು ಎರಡು ಟವರ ಕಣ್ಣು ಕುಕ್ಕಾತಿದ್ದು. ಆಗಿನ ಕಾಲಕ್ಕೆ ಅವು ಬಹಳ ದೊಡ್ಡನೆ. ಅವುಗಳನ್ನ ನಾಶ ಮಾಡಬೇಕು, ಬ್ಲಾಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಏನು ಬ್ಲಾಸ್ಟ್ ಮಾಡಿದ್ರಲ್ಲ ಅಲ್ ಖೈದಾದವರು, ಆ ಅಲ್ ಖೈದಾದ ಇಪ್ಪತ್ತನೇ ಆತಂಕವಾದಿ ಭಯೋತ್ಪಾದಕನ್ನ ಹಿಡಿದು ಹಾಕಿದ್ರು. ಅವನೇ ಅಲ್ ಕಹತಾನಿ. ಅವನ ಪರವಾಗಿ ರಮ್ಜಿ ಕಾಸಿಂ ವಾದ ಮಾಡಿದ್ದ. ಆತ ಮಾನಸಿಕ ಅಸ್ವಸ್ಥ, ಚಿಕ್ಕ ವಯಸ್ಸಿನಿಂದ ಅವನಿಗೊಂದು ರೋಗ ಐತಿ, ಅವನು ಈ ರೀತಿ ಮಾಡಕ್ ಸಾಧ್ಯನೇ ಇಲ್ಲ, ಅವನಿಗೆ ಅವನೇನ್ ಮಾಡಕತ್ತಾನ ಅನ್ನೋದು ಗೊತ್ತಾಗೋದಿಲ್ಲ. ಎಂತ ತಲಿ, ಒಂದು ವಿಮಾನ ಹೈಜಾಕ್ ಮಾಡೋಷ್ಟು ತಲಿ ಇರೋ ಮನುಷ್ಯಾಗ ಅವ ಏನ್ ಮಾಡಕತ್ತಾನಂತ ಅವಂಗ ಅರಿವಿಲ್ಲಂತ. ಈ ರೀತಿ ಎಲ್ಲ ವಾದ ಮಾಡಿ ಫೇಕ್ ರಿಪೋರ್ಟ್ಗಳನ್ನ ಕೊಟ್ಟು ಫೈನಲಿ ಅವನು ಬಿಡುಗಡೆ ಮಾಡಿಸ್ಬಿಟ್ಟ. ಈ ಉಗ್ರರು ದಾಳಿ ಮಾಡಿದ್ದು ಬ್ಯಾರೆ ಯಾವ್ದು ಸಿಟಿ ಮೇಲೆ ಅಲ್ರಿ, ನ್ಯೂಯಾರ್ಕ್ ಸಿಟಿ ಮೇಲೆ. ಈಗ ಇವ ರಮ್ಜಿ ಕಾಸಿಮ ಇದ ನ್ಯೂಯಾರ್ಕ್ ಸಿಟಿಯ ಕಾನೂನು ಸಲಹೆಗಾರ ಆಗ್ಯಾನ. ತಮ್ಮ ಸಿಟಿ ಮೇಲೆ, ತಾ ಇರೋ ಸಿಟಿ ಮೇಲೆ ದಾಳಿ ಮಾಡಿರೋ ಉಗ್ರರನ್ನ ಬಿಡಿಸಿದ್ದವ ಇವ ಜೈಲಿಂದ. ಈಗ ಯಾವ ರೀತಿ ಕಾನೂನು ಸಲಹೆ ನೀಡ್ತಾರಂತ ನೀವ ನೋಡ್ರಿ. ಹೇಳಿದ್ನಲ್ರಿ, ಪ್ಯಾಲೆಸ್ತೀನ ಪರವಾಗಿ ಇವರ ಆರ್ಟಿಕಲ್ಸ್ ಬರೀತಾರ. ಪ್ಯಾಲೆಸ್ಟೀನ್ ಒಳಗಿರೋ ಜನರ ಕೂಗು ಇವ್ರ ಕಿವಿಗೆ ಬೀಳ್ತೈತಿ. ಬಟ್ ನ್ಯೂಯಾರ್ಕ್ ಒಳಗ ಏನ್ ನಡ್ದೈತಿ, ಏನೇನ್ ಪರಿಸ್ಥಿತಿ ಐತಿ ಅಂತ ಇವ್ರಿಗೆ ಗೊತ್ತಿಲ್ಲ.
ಯಾಕಂದ್ರ ಒಲವಿರೋದ ಬೇರೆ ದೇಶದ ಮೇಲೆ, ಇರೋ ದೇಶದ ಮೇಲೆ ಯಾವುದೇ ರೀತಿ ಒಲವಿಲ್ಲ. ಸೊ ಈಗ ಕಾನೂನು ಸಲಹೆ ಅಮೆರಿಕ ಕೊಡ್ತಾರೋ, ಇರಾನ್, ಇರಾಕ್, ಅಫ್ಘಾನಿಸ್ತಾನಕ್ಕೆ ಕೊಡ್ತಾರೋ, ಮೊದಲೇ ಅಮೆರಿಕಾವನ್ನ ಹೆಂಗ ಬಗ್ಗ ಬಡಿಯೋದು ಅಂತ ಇವೆಲ್ಲಾ ದೇಶಗಳು ಬಕಪಕ್ಷಿಗತ್ಲೆ ಕಾಯಕತ್ತಾವ. ಇನ್ನ ಈತ ರಕ್ಷಣೆ ಯಾವ ರೀತಿ ಕೊಡಬಹುದು, ಹೆಂಗೆಲ್ಲ ಲೀಕ್ ಮಾಡ್ಬೋದು, ಸೆಕ್ಯೂರಿಟಿ ಪರ್ಪಸ್ ಹೆಂಗ ಈತ ಮುಳ್ಳಾಗ್ಬೋದು ಅಂತ ಅಲ್ಲಿನ ಜನರಿಗೆ ಆತಂಕ ಚಾಲು ಆಗೈತಿ. ನಾ ಕೇಳಿಸ್ಕೊಂಡಕ್ಕೆ ನನಗೂ ಒಂದ್ ಸ್ವಲ್ಪ ಆತಂಕ ಆಗೈತಿ. ಇನ್ನು ಅಲ್ಲಿ ಮಂದಿ ಬಾಳಾಕತ್ರ ಅವ್ರಿಗೆ ಎಷ್ಟು ಆತಂಕ ಆಗಿರಬಾರ್ದು. ಈಗ ಆಲ್ರೆಡಿ ಮಮದಾನಿ ಅವರ ಕೃಪೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗ, New York city police department ಒಳಗ ಬುರ್ಕಾ ಹೆಚ್ಚಾಗ್ಯಾವ. ಪೊಲೀಸ್ ಆಫೀಸರ್ಗಳು, ಮಹಿಳಾ ಪೊಲೀಸ್ ಆಫೀಸರ್ಗಳು ಬುರ್ಕಾ ಹಾಕೊಂಡು, ಬುರ್ಕಾ ಹಾಕೊಂಡಿರೋ ಮಹಿಳೆಯರು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರ್ರಿ ಅಂತ ಆಹ್ವಾನ ಕೊಡಕತ್ತಾರ. ಈಗ ನೋಡಿದ್ರ ಭಯೋತ್ಪಾದಕರನ್ನ ಕಾಪಾಡಿದಂತ ಒಬ್ಬ ಮನುಷ್ಯ ಕಾನೂನು ಸಲಹೆಗಾರ. ಮುಂದಿನ ಏನೇನೆಲ್ಲ ಬದಲಾವಣೆ ಆಗ್ಬಾರ್ದು ನೀವ ಯೋಚನೆ ಮಾಡ್ರಿ. ದೇಶದ ಭದ್ರತೆಯ ದೃಷ್ಟಿಯಿಂದಾನು ನೋಡಿದ್ರ ಇವೆಲ್ಲ ನಿರ್ಧಾರಗಳು ಅಮೆರಿಕಾಗ ಯಾವ ರೇಂಜಿಗೆ ಮುಳ್ಳಾಗ್ಬೋದು, ಟ್ರಂಪ ಇದನ್ನೆಲ್ಲ ಹೆಂಗೆ ತಡೀತಾರ, ಏನು ಮಾಡ್ತಾರ ನೋಡ್ಬೇಕು.